ಈ ಸರ್ಕಾರ ಬಂದ ಮೇಲೆ ಅಂದರೆ ಏನು ಇಪ್ಪತ್ತೆರಡು ಲಕ್ಷ ಮಂದಿ ಬೆಳಗಾವಿ ಕೂಡಿದ ಸಂದರ್ಭದಲ್ಲಿ ಅವತ್ತು ಸರ್ಕಾರ ಮಾತನ್ನು ಕೊಟ್ಟು ತಪ್ಪಿದ ಮೇಲೆ ನಮ್ಮ ಜನ ಈ ಸರ್ಕಾರಕ್ಕೂ ಆಶೀರ್ವಾದ ಮಾಡಿದ್ರು ಅಂದರೆ ಇವರಾದರೂ ಮೀಸಲಾತಿ ಕೊಡ್ತಾರೆ ಅಂತೇಳಿ ನಮ್ಮ ಸಮುದಾಯವರು ಫಿಫ್ಟಿ ಪರ್ಸೆಂಟು ಈ ಸರ್ಕಾರಕ್ಕೆ ಅವತ್ತಿನ ಕಾಲದಲ್ಲಿ ಮತಗಳನ್ನು ಚಲಾಯಿಸಿದ್ರು ಬೆಳಗಾವಿ ಜಿಲ್ಲೆಯಿಂದ ಆರಂಭವಾಗಿರ್ತಕ್ಕಂಥ ಹೋರಾಟ ನಾಳೆ ಕಲಬುರಗಿ ಜಿಲ್ಲೆಗೆ ಹನ್ನೆರಡನೇ ಜಿಲ್ಲೆ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಕೊಪ್ಪಳ ಗದಗ ಧಾರವಾಡ ದಾವಣಗೆರೆ ಹಾವೇರಿ ಶಿವಮೊಗ್ಗ ರಾಯಚೂರು ಯಾದಗಿರಿ ಜಿಲ್ಲೆ ಇವೆಲ್ಲ ಹನ್ನೊಂದು ಜಿಲ್ಲೆ ಮಾಡಿಕೊಂಡು ನಾಳೆ ಹನ್ನೆರಡು ಜಿಲ್ಲೆ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ರಾಜ್ಯದ ಪ್ರಪ್ರಥಮ ಪಂಚಮಸಾಲಿ ಬೃಹತ್ ಸಮಾವೇಶವನ್ನು ಮಾರ್ಚ್ ಹನ್ನೆರಡನೇ ತಾರೀಕು ಸಾಯಂಕಾಲ ಗಂಟೆಗೆ ಕಲಬುರಗಿ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಏರ್ಪಡಿಸಲಾಗಿದೆ ಕಾರಣ ಅಂತಂದರೆ ಸರ್ಕಾರ ಮಾತು ಕೊಟ್ಟು ತಪ್ಪಿದೆ ಇಲ್ಲೇ ಒಂದು ಕಡೆ ನಾನು ಬೆಂಗಳೂರು ಹೋದ ತಕ್ಷಣ ಒಂದು ವಾರದಲ್ಲಿ ಸಭೆ ಕರಿತೀವಿ ಅಂತಂದರು ಅವ್ರ ಮಾತಿ ಬೆಲೆ ಕೊಟ್ಟು ನಾವು ಜನರಿಗೆ ಮನವರಿಕೆ ಮಾಡಿಕೊಂಡಿ ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಎಲ್ಲ ಲಿಂಗಾಯತರಿಗೂ ಒ ಬಿ ಸಿಗೆ ಶಿಫಾರಸು ಮಾಡೋ ಪ್ರಯತ್ನವನ್ನಾದರೂ ನಮ್ಮ ಮುಖ್ಯಮಂತ್ರಿಗಳು ಮಾಡಲಿ ಅನ್ನುವಂಥ ಅಕ್ಕನ್ನ ಹಕ್ಕನ್ನು ಮಂಡಿಸ್ಲಿಕ್ಕೋಸ್ಕರವಾಗಿ ಅದೇ ಆಡಳಿತರೊಡ ಪಕ್ಷದ ಕಾಂಗ್ರೆಸ್ ಪಕ್ಷದ ವರಿಷ್ಠಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಕ್ಷೇತ್ರವಾದ ಕಲಬುರಗಿಯಲ್ಲಿ ನಾಳೆ ಹನ್ನೆರಡನೇ ಮಾರ್ಚ್ ಹನ್ನೆರಡನೇ ತಾರೀಕು ಮಂಗಳವಾರ ಸಾಯಂಕ ನಾಲ್ಕು ಗಂಟೆಗೆ ಬೃಹತ್ ಪಂಚಮಿ ಸರಗಳ ಪ್ರಪ್ರಥಮ ಸಮಾವೇಶದ ಮೂಲಕವಾಗಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕ್ತೀವಿ ಈ ಮೂಲಕವಾಗಿ ಈ ಸಮಾಜಕ್ಕೆ ನ್ಯಾಯ ಕೊಡಲಿ ಆ ಸಮುದಾಯದ ಸಂಘಟನೆ ಆಗಿರ್ತಕ್ಕಂಥ ಮಹಾಸಭೆ ಎಲ್ಲರಿಗಾಗಲಿ ಅದನ್ನು ತಿರಸ್ಕಾರ ಮಾಡಿ ವಿರೋಧ ಮಾಡಿದರೆ ಆ ನಿಟ್ಟಲ್ಲಿ ಆ ಸಮುದಾಯದ ಗುರುವಾಗಿರ್ತಕ್ಕಂಥ ನಾನು ವಿರೋಧ ಮಾಡಿದ್ದೀನಿ ಅದನ್ನು ತಿರಸ್ಕಾರ ಮಾಡಿದಿರಿ ನಾವು ಸಂವಿಧಾನಬದ್ಧವಾಗಿ ಜಾತಿ ನಡೆಸಿ ಆಗಬೇಕು ಆ ಜಾತಿ ಗಣತಿಯನ್ನು ಮಾಡುವಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ ಆಗ ನಿಮಗೆ ಅಧಿಕಾರ ಮಾಡಿ ತಪ್ಪಿಲ್ಲ ಆದರೆ ನೀವು ಮಾಡಿದ್ದು ಸಮೀಕ್ಷೆ ಮಾಡಿದ್ರಿ ಎರಡು ಸಾವಿರದ ಹದಿನೈದು ಇಸ್ವಿಯಲ್ಲಿ ಮಾಡಿದ್ದು ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಅಂತ ಹಾಗಾಗಿ ಸಮೀಕ್ಷೆಯನ್ನೇ ವರದಿಯನ್ನೇ ಜಾತಿ ಗಣತಿ ವರದಿ ಅಂತೇಳಿ ತಪ್ಪು ಮಾಹಿತಿ ಸಮಾಜಕ್ಕೆ ಹೋಗಿದೆ ನೀವು ಪ್ರಾಮಾಣಿಕವಾಗಿ ಮನೆ ಮನೆಗೆ ತೆರಳಿ ಜಾತಿ ಗಣಿತಿಯನ್ನು ಮಾಡಿರಿ ಆದರೆ ನಿಜವಾಗ್ಲೂ ಲಿಂಗಾಯತ ಸಂಖ್ಯೆ ಕಡಿಮೆ ಆದರೆ ನಾವೆಲ್ಲ ಒಪ್ಪಂತೆ ಆದರೆ ಸಮೀಕ್ಷೆ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಸಮೀಕ್ಷೆ ಮಾಡಿದ್ದನ್ನೇ ವರದಿ ಅಂತ ಹೇಳೋದು ಖಂಡಿತವಾಗಿ ಒಪ್ಪಕ್ಕೆ ಸಾಧ್ಯ ಇಲ್ಲ ಪ್ರಾಮಾಣಿಕ ಜಾತಿ ಗಣತಿ ಮಾಡಲಿ ಸರ್ವೆ ವೇಳೆ ಸಮೀಕ್ಷೆ ಬೇರೆ ಬೀದರ್ ಜಿಲ್ಲೆ ಲಿಂಗಾಯತರು ಆರು ಲಕ್ಷ ಆಧಾರ ಅಂತ ಅನ್ನುವಂಥದ್ದು ಸಮೀಕ್ಷೆ ಮನೆ ಮನೆಗೆ ಹೋಗಿ ತೆರೆ ಎಣಿಸಿ ಗಣತಿ ಮಾಡೋದು ಜಾತಿ ಗಣತಿ ಆ ಗಣಿತವ್ಗೆ ಏನು ಅದು ಸತ್ಯಾಂಶವಾಗಿರ್ತಕ್ಕಂಥ ವಿಚಾರ ಅದಕ್ಕೆ ನಾನು ಹೇಳ್ತೀನಿ ಜಾತಿ ಗಣತಿ ಮಾಡಲಿಕ್ಕೆ ಲಿಂಗಾಯತ ವಿರೋಧವಿಲ್ಲ ಈಗಿರ್ತಕ್ಕಂಥ ವರದಿಯನ್ನು ಈ ಲಿಂಗಾಯತ ಸಮುದಾಯ ಒಪ್ಪಲ್ಲ ಅನ್ನುವಂಥದ್ದು ಈಗಾಗಲೇ ಮಹಾಸಭೆಯ ನಿರ್ಣಯದಲ್ಲಿ ಪಾಸ್ ಮಾಡಿದರೆ ನಮ್ಮ ಸಮುದಾಯದ ಹಿರಿಯ ಗುರುಗಳಾಗಿರ್ತಕ್ಕಂಥ ಸಿದ್ಧಗಂಗಾ ಮಠದ ಶ್ರೀಗಳು ಸಹ ಮನೆ ಹೇಳಿದ್ದಾರೆ ನನ್ನ ಮಠಕ್ಕೆ ಬಂದಿಲ್ಲ ಅನ್ನುವಂಥ ಮಾತು ಹೇಳಿದರು ಒಬ್ಬ ಗುರುಗಳ ಮಟ್ಟಕ್ಕೆ ಬಂದು ಗಣತಿ ಮಾಡಲಾಡ್ತೇನೆ ಇಲ್ಲ ಜನಸಾಮಾನ್ಯರ ಮನೆಗೆ ಎಷ್ಟು ಮಂದಿಗೆ ಹೋಗಿರೋವಂಥದ್ದು ಆತಂಕ ಇದೆ ಆಗ ಈಗಲೂ ಕಾಲ ಮುಂಚಿಲ್ಲ ಈಗ ಸ್ವೀಕಾರ ಮಾಡಿದ್ದಾರೆ ಆದರೆ ವರದಿಯನ್ನು ಜಾರಿ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ಮತ್ತೊಮ್ಮೆ ಜಾತಿ ಗಣತಿಯನ್ನು ಪ್ರಾಮಾಣಿಕ ಮಾಡಿ ನಿಮಗೆ ಪವರ್ ಇದೆ ನಿಮ್ಮ ಅಧಿಕಾರ ಇದೆ ಮಾಡಿ ಪ್ರಾಮಾಣಿಕ ಜೊತೆಗಣಿತು ಆದರೆ ಹೌದಪ್ಪ ಲಿಂಗಾಯತರು ಕಡಿಮೆ ಅಂತಂದರೆ ನಾವು ಒಪ್ಕೊಳ್ತೇವೆ ಆದರೆ ವ ಸಮೀಕ್ಷೆ ವರದಿಯನ್ನೇ ಜಾತಿ ಗಣತಿ ಅದನ್ನು ಒಪ್ಕೋಬೇಕು ಅನ್ನೋಂಥದ್ದನ್ನು ಯಾವ ಕಾರಣಕ್ಕೆ ಒಪ್ಪಲಿಕ್ಕೆ ಸಾಧ್ಯವಿಲ್ಲ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಜಾತಿ ಗಣತಿ ಮಾಡುವಂಥ ಗಟ್ಟಿ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತೇಳಿ ಈ ಮೂಲಕ ನಾನು ಹೇಳ್ತೀನಿ